ಹಾಯ್, ಎಲ್ರಿಗೂ ನಮಸ್ಕಾರ. ನಾನ್ ಗೋಪಿ Kumari Creation channel ಇಂದ ಮಾತಾಡ್ತಾ ಇದ್ದೀನಿ, ಬ್ಯಾಂಗ್ಳೂರು. ಎಲ್ಲರಿಗೂ ಮೊದಲನೇದಾಗಿ ಭೋಗಿ ಹಬ್ಬದ ಶುಭಾಶಯಗಳು. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ನಾವು ತುಂಬಾ ಜನ ಕಾಮೆಂಟ್ ಮಾಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಆಗಿರ್ಲಿ, ಇಲ್ಲ ನೋ ಅನ್ಸಬ್ಸ್ಕ್ರೈಬ್ ಆಗಿರ್ಲಿ, ಇಲ್ಲ ಹೊಸದಾಗಿ ನೋಡ್ತಾ ಇರೋರು ಎಲ್ಲರೂ ಕಾಮೆಂಟ್ ಮಾಡೋದು ಒಂದೇ ರೀತಿ, ಸರ್ ನೀವು ಸ್ಲೀವ್ಸ್ ಮಾರ್ಕ್ ಆಗ್ಲಿ ಆರ್ಮೋಲ್ ಮಾರ್ಕೆ ಆಗ್ಲಿ ಎಲ್ಲರೂ ನೀವು ಮಾಡ್ತಾ ಕರೆಕ್ಟ್ ಆಗಿ ಬರ್ತಾ ಇದೆ, ನಾವೇ ಮನೆಯಲ್ಲಿ ಇಲ್ಲ ಶಾಪಲ್ಲಿ ಮಾಡ್ಬೇಕಾದ್ರೆ ಸ್ವಲ್ಪ ಶೇಪಲ್ಲೆಲ್ಲ ಸರಿಯಾಗಿ ಬರ್ತಾ ಇಲ್ಲ ಅಂತಂದ್ರು. ಅದ್ರ ಬಗ್ಗೆ ತುಂಬಾ ಯೋಚನೆ ಮಾಡಿ ಎಲ್ಲರೂ ಕಲೀಲೇಬೇಕು ಅನ್ನೋ ಉದ್ದೇಶದಿಂದ ಏನ್ ಮಾಡ್ತಾ ಇದೀನಿ ನಾನು ಇವತ್ತಿನಿಂದ ಸ್ವಲ್ಪ ಚೇಂಜಸ್ ಆಗಿ ಎಲ್ಲರಿಗೂ ಈಸಿ ಆಗ್ಲಿ ಅನ್ನೋ ಉದ್ದೇಶದಿಂದ ಈ ತರ ಶೇಪ್ ಸ್ಕೇಲ್ ನ ತಗೊಂಡ್ ಬಂದಿದ್ದೀನಿ. ಇದು ಬಂದ್ಬಿಟ್ಟು ಈ ತರ ಆರ್ಮೋಲ್ ಶೇಪ್ ರೌಂಡ್ ಆಗಿ ಇರುತ್ತೆ. ಇದೇ ತರ ಯೂಸ್ ಮಾಡ್ಕೊಂಡು ಇದು ಒಂದ್ ಸೈಜ್ಗೆ ಇರುತ್ತೆ. ಬಟ್ ಇದನ್ನ ಎಲ್ಲಾ ಸೈಜ್ಗೂ ಯಾವ ತರ ಯೂಸ್ ಮಾಡ್ಕೋಬಹುದು ಅನ್ನೋದನ್ನ ನಾನು ತೋರಿಸ್ಕೊಡ್ತಾ ಇದೀನಿ. ಅದೇ ರೀತಿ ಇದೇ ಸ್ಕೇಲ್ ನ ಯೂಸ್ ಮಾಡಿ ಬೆಂಡ್ ಸ್ಕೇಲ್ ನ ಆರ್ಮೋಲ್ ಶೇಪ್ ಪರ್ಫೆಕ್ಟ್ ಆಗಿ ಯಾವ ತರ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಬೇಕು ಅನ್ನೋದು ಪ್ರತಿಯೊಂದು ಮಾರ್ಕಿಂಗ್ ಮಾಡಿ ಮೆಜರ್ಮೆಂಟ್ ಬರ್ದು ಅಲ್ಲಿ ನಿಮ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಒಂದೇ ಒಂದು ರಿಂಕಲ್ಸ್ ಬರ್ದಿರೋ ಆರ್ಮೋಲ್ ಸ್ಲೀವ್ಸ್ ಶೇಪ್ ರಿಂಕಲ್ಸ್ ಕೊಟ್ರೆ ಏನಾಗುತ್ತೆ, ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಈ ತರ ಬಬಲ್ಸ್ ಬರೋದು, ಲೂಸ್ ಬರೋದು, ಈ ತರ ಎಲ್ಲ ಬರ್ತಾ ಇರುತ್ತೆ. ಅದೆಲ್ಲ ಬರ್ದಿರೋ ನೀಟಾಗಿ ಯಾವ ತರ ಕಟ್ ಮಾಡ್ಬೇಕು ಅನ್ನೋದು ಬರೀ ಸ್ಲೀವ್ಸ್ ಕಟಿಂಗ್ ನ ತುಂಬಾ ಸುಲಭವಾಗಿ ಇದಕ್ಕಿಂತ ಈಸಿ ಮೆಥಡ್ ಯಾರು ಹೇಳ್ಕೊಟ್ಟಿರಲ್ಲ, ಅಷ್ಟು ಈಸಿಯಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ಸ್ಲೀವ್ಸ್ ಮೆಥಡ್ ನ ತೋರಿಸ್ಕೊಡ್ತಾ ಇದ್ದೀನಿ, ಸ್ಲೀವ್ಸ್ ಮಾರ್ಕಿಂಗ್ ಪ್ಲಸ್ ಕಟಿಂಗು. ಅದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ಬಂದ್ಬಿಟ್ಟು ಆರ್ಮೋಲ್ ನ ಶೋಲ್ಡರ್ ಸ್ವಲ್ಪನೂ ಜಾರದೆ ರಿಂಕಲ್ಸ್ ಬರ್ದೆ ಈ ಸ್ಕೇಲ್ ನ ಯೂಸ್ ಮಾಡಿ ತುಂಬಾ ಸುಲಭವಾಗಿ ಯಾವ ತರ ಕಟ್ ಮಾಡ್ಬೇಕು ಅನ್ನೋದು, ಬ್ಯಾಕ್ ನ ಕಟ್ ಮಾಡಿದ್ರೆ ನಿಮ್ಗೆ ಆಟೋಮೆಟಿಕ್ ಫ್ರಂಟ್ ನ ಅದೇ ರೀತಿ ಫಾಲೋ ಮಾಡೋದ್ರಿಂದ ನಿಮ್ಗೆ ಏನಾಗುತ್ತೆ, ಶೋಲ್ಡರ್ ಜಾರೋದೇ ಆಗ್ಲಿ, ಆರ್ಮೋಲ್ ರಿಂಕಲ್ ಇದೆಲ್ಲ ಬರ್ದಿರ, ಫ್ರಂಟ್ ನೆಕ್ ಲೂಸ್ ಬರ್ದಿರ, ಇವೆಲ್ಲ ಬರ್ದಿರ ಸ್ಕೇಲ್ ಸಹಾಯ ತಗೊಂಡು ಯಾವ ತರ ಕಟ್ ಮಾಡ್ಬೇಕು ಅನ್ನೋದು ಪ್ರತಿಯೊಂದನ್ನು ನಾನು ಫ್ರಂಟ್ ಟು ಬ್ಯಾಕ್ ಎಲ್ಲ ನೀಟಾಗಿ ತೋರಿಸ್ಕೊಡ್ತೇನೆ. ಬಟ್ ಒಂದೇ ವಿಡಿಯೋ ಲೆಂತಿ ಆಗ್ಬಿಡುತ್ತೆ, ಅದಕ್ಕೋಸ್ಕರ ಏನ್ ಮಾಡ್ತೀನಿ ಸ್ಲೀವ್ಸ್ ಮಾತ್ರ ಇದು ಈ ವಿಡಿಯೋದಲ್ಲಿ, ನಾಳೆ ಬಂದ್ಬಿಟ್ಟು ಬ್ಯಾಕ್ ನ ತೋರಿಸ್ಕೊಡ್ತೀನಿ. ಓಕೆನಾ? ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೆ ನೀವು ಮಾಡ್ಬೇಕೇನಿಲ್ಲ, ನಮ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ನ ಕ್ಲಿಕ್ ಮಾಡಿ, ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡುವಂತ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ತರ ಬಂದಿರೋಂತ ವಿಡಿಯೋನ ಸ್ಕಿಪ್ ಮಾಡದೆ ನೀಟಾಗಿ ಅಬ್ಸರ್ವ್ ಮಾಡಿ, ನೀಟಾಗಿ ಪ್ರತಿಯೊಂದು ಪಾಯಿಂಟ್ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಮಾರ್ಕ್ ಮಾಡ್ತಾ ಕಟ್ ಮಾಡ್ತಾ ಇರ್ತೀನಿ. ಅದೆಲ್ಲ ನೀವು ಮಿಸ್ ಮಾಡ್ಕೊಂತೀರಾ, ಅದಕ್ಕೋಸ್ಕರ ನೀಟಾಗಿ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಆ ತರ ನೋಡ್ಬೇಕಾದ್ರೆ ಏನಾದ್ರೂ ಡೌಟ್ ಬಂತು ಅಂದ್ರೆ ಕೆಳಗಡೆ ಕಾಮೆಂಟ್ ಮಾಡಿ, ಇಲ್ಲ ಸ್ಕ್ರೀನ್ ಮೇಲೆ ಕಾಣ್ತಾರೆ ನಂಬರ್ಗೆ ಫೋನ್ ಆದ್ರೂ ಮಾಡಿ, ಇಲ್ಲ ವಾಟ್ಸಪ್ ಅಲ್ಲಿ ವಾಯ್ಸ್ ಮೆಸೇಜ್, ಟೆಕ್ಸ್ಟ್ ಮೆಸೇಜ್, ನಿಮ್ಗೆ ಅನುಕೂಲ ಯಾವ ತರ ಇರುತ್ತೋ ಅದಕ್ಕೆ ತಕ್ಕಂಗೆ ನೀವು ನನಗೆ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ನಿಮ್ಗೆ ಫೋನಲ್ಲೇ ಹೇಳ್ತೀನಿ, ಇಲ್ಲಾಂದ್ರೆ ನೀವು ಮಾರ್ಕ್ ಮಾಡಿರೋದನ್ನ ಫೋಟೋ ಕಳ್ಸಿಕೊಟ್ರೆ ನಾನು ಏನ್ ಪ್ರಾಬ್ಲಮ್ ಆಗಿದೆ, ಯಾವ ತರ ಆರ್ಮೋಲ್ ಶೇಪ್ ತಗೋಬೇಕು ಅನ್ನೋದು ನೀಟಾಗಿ ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನೀಟಾಗಿ ಪ್ರತಿಯೊಬ್ಬರು ಕಲೀಲೇಬೇಕು ಅನ್ನೋ ಉದ್ದೇಶನ ಈ ತರ ಪ್ರತಿಯೊಬ್ಬ ಎಲ್ಲರಿಗೂ ಅನುಕೂಲ, ಯಾರ್ಯಾರಿಗೆ ಯಾವ ತರ ಅನುಕೂಲ ಆಗುತ್ತೋ ಆ ರೀತಿಯಲ್ಲಿ ನಾನು ನೀಟಾಗಿ ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಅದೇ ರೀತಿ ಹೆಚ್ಚು ಕಮ್ಮಿ ನಾನು 250 ಮೇಲೆ ವಿಡಿಯೋಸ್ನ ಮಾಡಿದ್ದೀನಿ. ಕೆಲವು ಒಬ್ಬೊಬ್ರು ಕಾಮೆಂಟ್ ಮಾಡ್ತಾರೆ ಕಟೋರಿ ಬ್ಲೌಸ್ ಬೇಕು ಸರ್, ಆಮೇಲೆ ನಾರ್ಮಲ್ ಬ್ಲೌಸ್ ಈ ತರ, ಪ್ರಿನ್ಸಸ್ ಕಟ್ ಈ ತರ ಎಲ್ಲ. ಅದ್ರಲ್ಲಿ ಲೀಸ್ಟ್ ಅಲ್ಲಿ ಎಲ್ಲ ವಿಡಿಯೋಸ್ ನ ಚೆಕ್ ಮಾಡಿ. ಹೆಚ್ಚು ಕಮ್ಮಿ ಒಂದು 250 ಮೇಲೆ ಅಂದ್ರೆ ಎಲ್ಲಾ ತರ ಡಿಸೈನ್ಸ್, ಫ್ರಾಕ್ಸ್ ಎಲ್ಲ ಹಾಕಿದ್ನಿ. ಒಂದ್ಸರಿ ಚೆಕ್ ಮಾಡ್ಕೊಂಡ್ ಬನ್ನಿ. ಅದ್ರಲ್ಲಿ ನಿಮ್ಗೆ ಇಲ್ದೇ ಇರೋದನ್ನ ನಾನು ಕಾಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದೇ ರೀತಿ ಇನ್ನು ಮುಂದಿನ ವಿಡಿಯೋಗಳಲ್ಲಿ ಲೇಡೀಸ್ ಕೋಟ್ ಯಾವ ತರ ಮಾಡೋದು, ಕೋಟ್ ಟೈಪ್ ಇದು ಡಬಲ್ ಕಲರ್ ತರ ಬರೋದು, ಅವೆಲ್ಲ ಸ್ವಲ್ಪ ಅಪ್ಡೇಟ್ ಆಗಿ ಬರ್ತೀನಿ. ಸ್ವಲ್ಪ ಬಿಸಿ ಇರೋ ಕಾರಣ ಕೆಲಸ ಜಾಸ್ತಿ ಇದೆ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗ್ಬೋದು. ಅಟ್ಲೀಸ್ಟ್ ವೀಕ್ಲಿ 1-2 ವಿಡಿಯೋ ಆದ್ರೂ ಕಂಪಲ್ಸರಿ ಹಾಕಿ ಹಾಕ್ತೀನಿ, 2 ಇಲ್ಲ 3 ಹಾಕಿ ಹಾಕ್ತೀನಿ, ಓಕೆನಾ? ಅದು ಇಷ್ಟೆಲ್ಲ ನಾವು ಅದೇ ರೀತಿ ಪಕ್ಕದಲ್ಲಿ ಶಾರ್ಟ್ಸ್ ಅಂತ ಇರುತ್ತೆ, ಅದ್ರಲ್ಲಿ ಬಂದ್ಬಿಟ್ಟು ನಾವು ಹೊಲ್ದಿರೋಂಥ ಬ್ಲೌಸು, ಫ್ರಾಕ್ಸು, ಗೌನ್ಸು ಎಷ್ಟು ವೆರೈಟೀಸ್ ಡಿಸೈನ್ಸ್ ಇರುತ್ತೋ ಅದನ್ನೆಲ್ಲ ಅಲ್ಲೂ ಶಾರ್ಟ್ಸ್ ವಿಡಿಯೋಸ್ ತರ ಹಾಕ್ಬೋದು. ಒಂದ್ಸರಿ ಚೆಕ್ ಮಾಡ್ಕೊ ಬನ್ನಿ, ನಾವ್ ಯಾವ ತರ ಹೊಲ್ದಿರುತ್ತೆ ನಿಮ್ಗೆ ಗೊತ್ತಾಗುತ್ತೆ. ಅದೇ ರೀತಿ ದೂರದಲ್ಲಿರೋರು ಇಲ್ಲ ಫಿಟ್ಟಿಂಗ್ ಚೆಕ್ ಮಾಡ್ಲೇಬೇಕು, ಇಲ್ಲ ಕಟಿಂಗ್ ನಮ್ಗೆ ಎಷ್ಟೇ ಅದು ಅರ್ಥ ಆಗಿಲ್ಲ ಅನ್ನೋರ್ಗೆ ಸಂಡೇ ಟೈಮ್ ಫೋನ್ ಮಾಡ್ಕೊ ಬನ್ನಿ. ಖಂಡಿತವಾಗ್ಲೂ ನಿಮ್ ಮುಂದೆನೆ ನಾನು ಕಟ್ ಮಾಡಿ ನಿಮ್ ಬ್ಲೌಸೇ ತಗೊಂಬನ್ನಿ, ಕಟ್ ಮಾಡಿ ನಿಮ್ಗೆ ಕೊಡ್ತೀನಿ. ಫಿಟ್ಟಿಂಗು ಹಾಕಿ ಚೆಕ್ ಮಾಡಿ ಕರೆಕ್ಟ್ ಆಗಿದೆ ಅಂದ್ರೆ ನಮ್ಮನ್ನ ಫಾಲೋ ಮಾಡಿ ಅಂತ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಎಲ್ಲರೂ ಹೆಲ್ಪ್ ಆಗೋದ್ರೆ ಇದೇ ನನ್ನ ಉದ್ದೇಶ. ಅದೇ ರೀತಿ ಪೇಪರ್ ಕಟಿಂಗ್ ಫಸ್ಟ್ ಬರೋರ್ಗೆ ಪೇಪರ್ ಕಟಿಂಗ್ ಫ್ರೀ ಆಗುತ್ತೆ. ನೀವು ಫೋನ್ ಮಾಡಿ ನಮ್ಗೆ ಮೆಜರ್ಮೆಂಟ್ ವಾಟ್ಸಪ್ ಅಲ್ಲಿ ಕಳ್ಸಿಕೊಟ್ಟಿದ್ದಂದ್ರೆ ಪೇಪರ್ ಕಟ್ ಮಾಡಿ ನಿಮ್ಮ ಅಡ್ರೆಸ್ಗೆ ಕಳ್ಸಿಕೊಡ್ದಾಗ ಒಂದ್ ಸ್ವಲ್ಪ ಲೇಟ್ ಆಗ್ಬೋದು, ಖಂಡಿತವಾಗ್ಲೂ ಕಳ್ಸಿಕೊಡ್ತೀನಿ, ಓಕೆನಾ? ನಾವು ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಾವು ಅವಾಗ ಹೇಳ್ದಂಗೆ ಆರ್ಮೋಲ್ ರಿಂಕಲ್ ಬರ್ದಿರಾ, ಸ್ವಲ್ಪನೂ ರಿಂಕಲ್ಸ್ ಬರುತ್ತೆ. ಸ್ಲೀವ್ಸ್ ನ ಯಾವ ತರ ಈ ಸ್ಕೇಲ್ ಸಹಾಯದಿಂದ ಕಟ್ ಮಾಡೋದಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಇದು ಕ್ಯಾಂಡಲ್ ದಿರಿ ಎತ್ಕೊಂಡು ಕೆಳಗಡೆ ಒಂದು ಲೈನ್ ಅನ್ನ ಹಾಕೊಂತೀವಿ. ಅದಾದ್ಮೇಲೆ ಮಾರ್ಜಿನ್ಗೆ ಒಂದು ಲೈನ್ ಅಂತ ಹಾಕೊಂಡಿದ್ದೀವಿ. ಮತ್ತೆ ಅದಾದ್ಮೇಲೆ ಅಳತೆ ಬ್ಲೌಸ್ನಲ್ಲಿ ನೋಡಿ ಎಷ್ಟು ಸ್ಲೀವ್ ಲೆಂತ್ ಇದೆ ಅಂತ ತಗೊಳ್ಳೋಣ. ಇದ್ರಲ್ಲಿ ಬಂದ್ಬಿಟ್ಟು ನಮ್ಗೆ 7 ಇಂಚು ಅಂತ ಕಾಣಿಸ್ತಾ ಇದೆ ನೋಡ್ರಿ, 7 ಇಂಚು. ಆಮೇಲೆ ಇಲ್ಲಿ ಹೊಲಿಯಕ್ಕೆ ಮಾರ್ಜಿನ್ ಬೇಕಲ್ಲ, ಅದು ಅರ್ಧ ಇಂಚು. ಅರ್ಧ ಇಂಚ್ ಇರಲ್ಲ, 3 ಪಾಯಿಂಟ್ ಅಷ್ಟೇ ಇಟ್ಕೋಬೇಕು. ಅರ್ಧ ಇಂಚ್ ಇಟ್ಟರೆ ಜಾಸ್ತಿ ರಿಂಕಲ್ಸ್ ಬರುತ್ತೆ. 3 ಪಾಯಿಂಟ್ ಅಷ್ಟೇ ಇಲ್ಲಿ ಮಾರ್ಜಿನ್ ಇಟ್ಕೋಬೇಕು ಹೊಲಿಯಕ್ಕೆ. ಅದಕ್ಕೆ ಆ 3 ಪಾಯಿಂಟ್ ಅನ್ನೋದು ಇಲ್ಲಿ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದು 17 ಇಂಚಿಗಿಂತ ಆರ್ಮೋಲ್ ಜಾಸ್ತಿ ಬಂದ್ರೆ ಏನ್ ಮಾಡ್ಬೇಕು, ನಾವು ಈ ಡೌನ್ ಅನ್ನೋದು 4 ಇಂಚ್ ತಗೊಂತೀವಿ. ಅದೇ ರೀತಿ 4 ಇಂಚ್ ತಗೊಂಡಿದ್ದೀವಿ. ಇಲ್ಲಿ ಹೊಲಿಬೇಕಾದ ಅರ್ಧ ಇಂಚ್ ಹೋಗುತ್ತಲ್ಲ, ಆಮೇಲೆ 3.5 ರೆಡಿ ಬರುತ್ತೆ. ಅದಕ್ಕೆ 4 ಇಂಚ್ ತಗೊಂಡಿದ್ದೀವಿ. 18, 17.5 ಮೇಲ್ ಬಂದ್ರೆ 4 ಇಂಚು ಡೌನ್ ತಗೋಬೇಕು. ಅದಕ್ಕೆ ಮತ್ತೆ ಇಲ್ಲೂ ಸ್ಟ್ರೈಟ್ ಆಗಿ ಬನ್ನಿ, 3 ಪಾಯಿಂಟ್ ಜಾಸ್ತಿ ತಗೊಂಡು 4 ಒಂದು ಮಾರ್ಕು, ಮೇಲ್ಗಡೆ ಇಲ್ಲೊಂದು ಮಾರ್ಕು ಸ್ಲೀವ್ ಲೆಂತ್ಗೆ. ಆಮೇಲೆ ಇದೇ ಲೈನ್ ಆಗಿ ಸ್ಟ್ರೈಟ್ ಆಗಿ ಒಂದು ಲೈನ್ ಹಾಕೊಳ್ಳಿ ಸ್ಲೀವ್ ಲೆಂತ್ ಇದ್ದಿದ್ದು. ಆಮೇಲೆ ಇದು ಆರ್ಮೋಲ್ ಡೌನ್ ಅನ್ನೋದು ನಾವು ಹಾಕೊಂಡಿದೀವಿ. ಅದೇ ರೀತಿ ನಮ್ಗೆ ಸ್ಲೀವ್ಸ್ ಎಷ್ಟೇ ಉದ್ದ ಇಲ್ಲಿವರೆಗೂ ಉದ್ದ ಇರಲಿ, ನಾವು ಇದನ್ನ ಇಷ್ಟಕ್ಕೆ ತಗೋಬೇಕು. ಎಷ್ಟು? 4 ಇಂಚೆ ತಗೋಬೇಕು. 10 ಇಂಚ್ ಇದ್ರೂ ಇದು 4ಕ್ಕೆ ಬರುತ್ತೆ. ಸ್ಲೀವ್ ಲೆಂತ್ 20 ಇಂಚು ಉದ್ದ ಸ್ಲೀವ್ಸ್ ಇದ್ರೂ ಇದು 4 ಇಂಚೆ ಬರುತ್ತೆ. ಇದ್ರಲ್ಲಿ ಏನು ಡಿಫ್ರೆನ್ಸ್ ಬರಲ್ಲ. ನಮಗ್ ಲೆಂತ್ ವೈಸು ಇದು ಇನ್ನು ಕಮ್ಮಿ ಬಂದ್ರೆ ಮೇಲ್ ಬರುತ್ತೆ, ಅವಾಗೂ ಇದಿಷ್ಟೇ ಇರುತ್ತೆ. ಇನ್ನು ಡೌನ್ ಬಂದ್ರೂ ಈ ಡಿಸ್ಟೆನ್ಸ್ ಅನ್ನೋದು 4 ಇಂಚೆ ಇರುತ್ತೆ. ಓಕೆನಾ? ಇದು ಕರೆಕ್ಟಾಗಿ ನಾವು ತಿಳ್ಕೊಬೇಕಾಗಿರೋಂಥ ವಿಷಯ. ಅದಾದ್ಮೇಲೆ ಸ್ಲೀವ್ ರೌಂಡ್, ಇದು ತುದಿಯಲ್ಲಿ ಇಲ್ಲಿ ನೋಡಿ, ಸ್ಲೀವ್ಸ್ ಹಿಂಗೆ ಎಂಡಿಂಗ್ ಅಲ್ಲಿ ಇರುತ್ತಲ್ಲ, ಈ ಪೋರ್ಷನ್ ಅಲ್ಲಿ ಎಷ್ಟಿದೆ ಅಂತ ಸ್ಲೀವ್ ರೌಂಡ್ ನೋಡ್ಕೊಳ್ಳಿ. ನೋಡಿ, 7.5 ಬರ್ತಾ ಇದೆ, 15 ಇಂಚ್ ಇರುತ್ತೆ. ಅದಕ್ಕೆ 7.5 ಒಂದು ಪಾಯಿಂಟ್ ಇದೆ. ನಾವು 7.5ಗೆ ಒಂದು ಮಾರ್ಕ್ ಅನ್ನೋದು ಹಾಕೊಂಡಿದ್ವಿ. ಅದಾದ್ಮೇಲೆ ಇಲ್ಲಿ ಕಂಕ್ಳ ಹತ್ರ ನೋಡಿ, ಇಲ್ಲಿ ಇರುತ್ತಲ್ಲ, ಈ ಕಂಕ್ಳ ಪೋರ್ಷನ್ ಅಲ್ಲಿ ಈ ತರ ಇಟ್ಕೊಂಡು ಹಿಂಗ್ ನೋಡ್ಕೊಳ್ಳಿ, 9.5 ಬರ್ತಾ ಇದೆ. ಆಮೇಲೆ ಈ ತರ ಶೇಪ್ ಕೊಟ್ಟಾಗ ನಮ್ಗೆ ಕಾಲಿಂಚು ಡಿಫ್ರೆನ್ಸ್ ಬರುತ್ತೆ. ಅದಕ್ಕೆ ನಾವೇನ್ ಮಾಡ್ಬೇಕು, ಕಾಲಿಂಚು ಕಮ್ಮಿ ಮಾಡ್ಕೊಂಡು 9.25ಗೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಕಾಲಿಂಚು ನಾವ್ ಹಿಂಗ್ ಒಳಗಡೆ ಹಿಂಗ್ ಹೋಗಿ ಬರ್ತೀವಲ್ಲ, ಅದರಿಂದ ಕಾಲಿಂಚು ಅನ್ನೋದು ಇಲ್ಲಿ ಒಳಗಡೆ ಹೋಗುತ್ತೆ. ಅದಕ್ಕೆ ಕಾಲಿಂಚು ಕಮ್ಮಿ ತಗೋಬೇಕು. ಅದ್ರಲ್ಲಿ ಅಳತೆ ಬ್ಲೌಸಲ್ಲಿ 9.5 ಇದ್ದಾಗ ಏನ್ ಮಾಡ್ಬೇಕು, ಇಲ್ಲಿ 9.25 ತಗೋಬೇಕು. ಆ ಕಾಲಿಂಚು ಈ ಶೇಪಲ್ಲಿ ಡೌನ್ ಬರುತ್ತೆ, ಅದಕ್ಕೋಸ್ಕರ. ಅದಾದ್ಮೇಲೆ ಇದು ಇಲ್ಲಿ ಆರ್ಮೋಲ್ದು ಮತ್ತೆ ಇದು ಒಂದ್ ಲೈನ್ ಹಾಕಿದೀನಿ. ಅದಾದ್ಮೇಲೆ ಮಾರ್ಜಿನ್ಗೆ ಇದು ಬಂದ್ಬಿಟ್ಟು ನಾನು ಸ್ಟ್ಯಾಂಡರ್ಡ್ ಆಗಿ 2 ಇಂಚ್ ಇಟ್ಕೊಂತೀನಿ. ಅದಕ್ಕಿಂತ ಕಮ್ಮಿನೂ ಇಟ್ಕೊಳ್ಳೋರು ಇದ್ದಾರೆ, ಜಾಸ್ತಿನೂ ಇಟ್ಕೊಳ್ಳೋರು ಇದ್ದಾರೆ. ಅದು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅನುಕೂಲಕ್ಕೆ ತಕ್ಕಂಗೆ ಇದನ್ನ ಜಾಸ್ತಿ ಮಾಡ್ಕೊಳ್ಳಿ. ಓಕೆನಾ? ಮೈನ್ ಇರೋದು ಇವಾಗ ಇದ್ರಲ್ಲಿ ನೋಡಿ, ಇಷ್ಟೇನೋ ಮಾರ್ಕ್ ಮಾಡ್ಬಿಟ್ವಿ. ಇದನ್ನ ನಾವು ಮಾರ್ಕ್ ಮಾಡ್ಕೊಳ್ಳೋದು ನನ್ಗೇನೋ ಎಕ್ಸ್ಪೀರಿಯನ್ಸ್ ಇದೆ, ಹಿಂಗ್ ಸುಮಾರಾಗಿ ಹಂಗೆ ಹಿಂಗ್ ರಫ್ ಆಗಿ ಹಾಕ್ಬಿಡ್ತೀನಿ. ನಿಮ್ಗೆ ಎಕ್ಸ್ಪೀರಿಯನ್ಸ್ ಇರಲ್ಲ, ಅದಕ್ಕೋಸ್ಕರ ನೀವೇನ್ ಮಾಡ್ತೀರಂದ್ರೆ ನೋಡಿ, ಇದಿದೆಯಲ್ಲ, ಇದೆಷ್ಟಿದೆ, 8.25 ಇದೆ. ಇದ್ರಲ್ಲಿ ಅರ್ಧ ತಗೊಳ್ಳಿ. ನೋಡಿ, ಇದ್ರಲ್ಲಿ ಅರ್ಧ ತಗೊಂಡಾಗ ಎಷ್ಟು ಬರುತ್ತೆ ನೋಡಿ, ಇಲ್ಲಿಗೊಂದು ಮಾರ್ಕ್ ಮಾಡ್ಕೊಳ್ಳಿ. ಓಕೆನಾ? ಮೊದಲನೇದಾಗಿ ಇದ್ರಲ್ಲಿ ಅರ್ಧ ಮಾರ್ಕ್ ಮಾಡ್ಕೊಳ್ಳಿ. ಓಕೆ, ಅದಾದ್ಮೇಲೆ ಇಲ್ಲೆಷ್ಟಿದೆ ನೋಡ್ಕೊಳ್ಳಿ, 4 1 ಪಾಯಿಂಟು, ಇಲ್ಲೂ 4 1 ಪಾಯಿಂಟ್, ಹಿಂಗ್ ಮಾರ್ಕ್ ಮಾಡ್ಕೊಂಡು ಇದನ್ನ ಒಂದು ಲೈನ್ ಮಾರ್ಕ್ ಮಾಡ್ಕೊಳ್ಳಿ. ಏನ್ ಹೇಳಿ, ಇದ್ರಲ್ಲಿ ಅರ್ಧ ತಗೊಂಡು ಒಂದು ಲೈನ್ ಮಾರ್ಕ್ ಮಾಡ್ಕೊಂಡ್ವಿ. ಎರಡನೇ ಕೆಲಸ, ಇದ್ರಲ್ಲಿ 4 ಇದೆ, ಇದ್ರಲ್ಲಿ ಅರ್ಧ ನೋಡಿ, ಈ ತರ ಇದ್ರಲ್ಲಿ ಅರ್ಧ ಮಾರ್ಕ್ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಆಮೇಲೆ ಇದಕ್ಕೊಂದು ಲೈನ್ ಹಾಕಿ, 4 4ರಲ್ಲಿ 2 ಭಾಗ ಇದು, ಮತ್ತೆ ಇದ್ರಲ್ಲಿ ಅರ್ಧ ಇಲ್ಲಿ ಜಸ್ಟ್. ಆಮೇಲೆ ಇದಿದೆಯಲ್ಲ ಈ ಕ್ರಾಸ್ ಆಗಿ ಪ್ಲಸ್ ಪಾಯಿಂಟು, ಇಲ್ಲಿ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಇದು ಅರ್ಧ ಇಂಚು ಒಂದು ಮಾರ್ಕ್ ಮಾಡ್ಕೊಳ್ಳಿ. ಆಯ್ತಾ?
ಅದಾದ್ಮೇಲೆ ಇಲ್ಲಿ ಶೇಪ್ ಹೆಂಗ್ ಕೊಡೋದು ಅಂತ ನಿಮ್ಗೆ ಗೊತ್ತಾಗ್ಬೋದು. ಈ ಮೆಜರ್ಮೆಂಟ್ಗೆ ನನ್ನ ಪ್ರಕಾರ 1.25 ಇಂಚು, 1.25, 1.5 ಒಳಗಡೆ ಇಲ್ಲಿಗೊಂದು ಮಾರ್ಕ್ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಗೆ ಇಲ್ಲಿ ಮೇಲ್ಗಡೆ ಭುಜದ ಹತ್ರ ಹಿಂಗ್ ರೌಂಡ್ ಆಗೇ ಬರ್ಬೇಕು. ಇಲ್ಲಿ ಶೇಪ್ ಹೆಚ್ಚು ಕಮ್ಮಿ ಬಂದ್ಬಿಟ್ರೆ ಹಿಂಗ್ ಮುಂದೆ ಎಳ್ಕೊಂಡ್ಬಿಡುತ್ತೆ. ಅದಕ್ಕೆ ಭುಜದ ಹತ್ರ ಇಲ್ಲಿ ಒಂದು ಕಾಲಷ್ಟು ರೌಂಡ್ ಆಗಿರ್ಬೇಕು. ಅದಕ್ಕೆ ಇಲ್ಲಿಂದ ನಮ್ಗೆ ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಮಾತ್ರ ಮಾರ್ಕ್ ಮಾಡ್ಕೋಬೇಕು ಇವಾಗ. ಅರ್ಥ ಆಯ್ತಲ್ಲ? ಇವಾಗ ಈ ಸ್ಕೇಲ್ನ ಸಹಾಯದಿಂದ ಹೆಂಗ್ ಯೂಸ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿಂದ ಇಲ್ಲಿಗೆ ಒಂದು ಕಾಲು ಅಷ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಅಂದ್ರೆ ಭುಜ ಹತ್ರ ಹಿಂಗೆ ನೋಡಿ, ಈ ಅಳತೆ ಬ್ಲೌಸ್ ಅಲ್ಲಿ ಇಲ್ಲಿಂದ ಇಲ್ಲಿವರೆಗೂ ಹಿಂಗ್ ರೌಂಡ್ ಆಗಿರ್ಬೇಕು. ಅದಕ್ಕೋಸ್ಕರ ಏನ್ ಮಾಡಿದೀನಿ, ಈ 1 ಇಂಚ್ ಅನ್ನೋದು ಇಲ್ಲಿ ಇಲ್ಲಿವರೆಗೂ ಮಾರ್ಕ್, ಇದು ರೌಂಡ್ ಆಗಿರುತ್ತೆ. ಇಲ್ಲೇನ್ ಡಿಫ್ರೆನ್ಸ್ ಬರಲ್ಲ ನಮ್ಗೆ. ಡಿಫ್ರೆನ್ಸ್ ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ. ಅದಕ್ಕೋಸ್ಕರ ಇಷ್ಟು ಮಾತ್ರ ಮಾರ್ಕ್ ಮಾಡಿದ್ದೀನಿ ನೋಡಿ. ಇಲ್ಲಿ ಈ ಸ್ಕೇಲ್ನ ಹಿಂಗೆ ಇಟ್ಕೊಂಡು ನೋಡಿ, ಈ ಪಾಯಿಂಟು ಈ ಪಾಯಿಂಟು ಟಚ್ ಆಗೋ ತರ ಹಿಂಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಜಸ್ಟ್ ಒಂದ್ ಲೈನ್ ಇಲ್ಲಿಂದ ಇಲ್ಲಿಗೆ, ಓಕೆನಾ? ಮಾರ್ಕಿಂಗು ಚೇಂಜ್ ಆಗ್ಬಿಡುತ್ತೆ ನೋಡಿ. ಕ್ಯಾಂಡಲ್ ಇದ್ರೆ ಈ ತರ ಅಲ್ಸೋಗುತ್ತೆ. ಅದಕ್ಕೋಸ್ಕರ ನಾವು ಈ ತರ ಯೂಸ್ ಮಾಡ್ತೀವಿ. ಅಷ್ಟಾಯ್ತಾ ನೋಡಿ. ಸ್ಕೇಲ್ನ ಹಿಂಗ್ ಇಟ್ಕೋಬೇಕು. ಈ ತರ ಬೆಂಡ್ ಬರುತ್ತಲ್ಲ, ಆ ತರ ನೋಡಿ, ಹಿಂಗೆ ಇಲ್ಲೇ ಇಟ್ಕೊಂಡು ಮಾರ್ಕ್ ಮಾಡ್ಕೊಂಡ್ವಿ. ಓಕೆ, ಫಸ್ಟ್ ಕೆಲಸ. ಅದಾದ್ಮೇಲೆ ನೋಡಿ, ಸ್ಕೇಲ್ನ ಹಿಂಗೆ ಹಿಂಗೆ ಉಲ್ಟಾ ಮಾಡ್ಕೊಂಡು ನೋಡಿ, ಇದು ಮತ್ತೆ ಇದು ಟಚ್ ಆಗೋ ತರ ನೋಡಿ, ಇಲ್ಲಿಂದ ಇಲ್ಲಿಗೆ ಟಚ್ ಆಗೋ ತರ ಹಿಂಗೆ ಒಂದು ಲೈನ್ ಮಾರ್ಕ್ ಮಾಡ್ಕೊಳ್ಳಿ. ಇದು ಬ್ಯಾಕ್ ಶೇಪ್ ಆಯ್ತು ನೋಡಿ. ಮೊದಲನೇದಾಗಿ ಉಲ್ಟಾ ಇಟ್ಕೊಬೇಕು ಇಲ್ಲಿಂದ ಇಲ್ಲಿಗೆ. ಅದಾದ್ಮೇಲೆ ಸ್ಕೇಲ್ನ ಹಿಂಗ್ ಮಾಡಿ ಜಸ್ಟ್ ಇಲ್ಲಿಂದ ಈ ಲೈನ್ನ ಮಾಡಿದ್ವಿ. ಇದು ಬ್ಯಾಕ್ ಶೇಪ್ ಆಯ್ತು. ಅದಾದ್ಮೇಲೆ ಫ್ರಂಟ್ ಶೇಪ್ ನಾವು ಇಲ್ಲಿ ಪ್ಲಸ್ ಪಾಯಿಂಟ್ ಇದೆಯಲ್ಲ, ಇದನ್ನ ಸೇಮ್ ಹಂಗೆ ನೋಡಿ, ಇದನ್ನ ಹಿಂಗೆ ಇಟ್ಕೊಂಡು ಈ ತರ ಸೇಮ್ ಸ್ಕೇಲ್ನ ಹಿಂಗೆ ಉಲ್ಟಾ ಮಾಡಿ ನೋಡಿ, ಈ ತರ ನೋಡಿ. ಈ ಶೇಪ್ ಅನ್ನೋದು ಎಷ್ಟು ನೀಟಾಗಿ ಅರ್ಧ ಇಂಚು ನೀಟಾಗಿ ಬೆಂಡಾಗಿ ಬಂದಿದೆ ನೋಡಿ. ಈ ತರ ನೀಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಮತ್ತೆ ಇಲ್ಲೂ ಅಷ್ಟೇ ರೌಂಡ್ ಆಗಿ ನೋಡಿ. ಇಷ್ಟು ಡಿಫ್ರೆನ್ಸ್ ಅನ್ನೋದು ನಮಗ್ ಗೊತ್ತಾಯ್ತು. ಇದನ್ನ ಸ್ವಲ್ಪ ನಮ್ಗೆ ಏನಾದ್ರು ಅನ್ಸಿದ್ರೆ ನೋಡಿ, ಈ ತರ ಮಾಡ್ಕೋಬೇಕು. ಇದನ್ನ ಇಲ್ಲಿ ಸ್ಕ್ವೇರ್ ತರ ಆಗ್ಬಿಡುತ್ತಲ್ಲ, ಅದಾಗ್ದಿರ ಒಂಚೂರು ಹಿಂಗೆ ಹಿಂಗೆ ಮೇಲ್ಗಡೆ ಕೆಳಗಡೆ ರೌಂಡ್ ಆಗಿ ಮಾರ್ಕ್ ಮಾಡ್ಕೋಬೇಕು, ಓಕೆನಾ? ಸ್ಕೇಲ್ನ ಸಹಾಯ ಇದು ಆರ್ಮೋಲ್ ಕಟ್ ಮಾಡಕ್ಕೆ ಯೂಸ್ ಆಗುತ್ತೆ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ, ಲೆಂತಿ ಆಗ್ಬಿಡುತ್ತೆ. ಅದಾದ್ಮೇಲೆ ನೋಡಿ, ನಾನು ತೋರಿಸ್ಕೊಡ್ತೀನಿ ನಿಮಗೆ ನೀಟಾಗಿ. ಈ ಫಸ್ಟು ಕೆಲಸ ಈ ಮಾರ್ಜಿನ ಕಟ್ ಮಾಡಿಬಿಟ್ಟೆ ನೋಡಿ. 2 ಸ್ಲೀವ್ಸ್ಗೆ ಅಷ್ಟು ಡಬಲ್ ಹಾಕೊಂಡಿದ್ದೀನಿ, ಇದರಲ್ಲೂ ಡಬಲ್ ಇರುತ್ತೆ, 2 ಸ್ಲೀವ್ಸ್ ಬೇಕಲ್ಲ ಅದಕ್ಕೆ. ಅದಾದ್ಮೇಲೆ ಇಲ್ಲಿ ಮಾರ್ಜಿನ ಕಟ್ ಮಾಡ್ತೀನಿ. ಅದಾದ್ಮೇಲೆ ಇಲ್ಲಿ ಮಾರ್ಜಿನ ಕಟ್ ಮಾಡ್ತೀನಿ.
ಅದಾದ್ಮೇಲೆ ಇಲ್ಲಿ, ಅದಾದ್ಮೇಲೆ ಈ ಬ್ಯಾಕ್ ಶೇಪ್ನ ಕಟ್ ಮಾಡೋಣ. ನೋಡಿ ಹಿಂಗೆ. ಆ ಥರ ನೋಡಿ, ಹಂಗೆ ರೌಂಡಾಗಿ. ಅದಾದ್ಮೇಲೆ ಇಲ್ಲಿ ಒಂದು ಚಟ್ಕ ಹೊಡ್ಕೊಂಡೆ. ಅದಾದ್ಮೇಲೆ ಹಿಂಗೆ ಓಪನ್ ಮಾಡಿ ಬ್ಯಾಕ್ ರೆಡಿ ಆಯ್ತಲ್ಲ, ಇವಾಗ ಫ್ರಂಟ್ ರೆಡಿ ಆಗಬೇಕು ನೋಡಿ. ಅದಾದ್ಮೇಲೆ ಇದನ್ನು ಅಷ್ಟೇ ಹಿಂಗೆ. ನಿಮಗೆ ತುಂಬಾ ಜನ ನಾವು ಮಾರ್ಕ್ ಮಾಡಿದ್ರೆ ಕರೆಕ್ಟಾಗಿ ಬರ್ತಾ ಇದೆ ಸರ್, ನೀವು ಮಾರ್ಕ್ ಮಾಡಿದ್ರೆ ನಾವು ಮಾರ್ಕ್ ಮಾಡಿದ್ರೆ ಸರಿ ಬರುತ್ತಾ ಇಲ್ಲ ಅಂತಾರಲ್ಲ, ಅದಕ್ಕೋಸ್ಕರ ನಾನು ಇದು ಇಷ್ಟೇ ರಿಸ್ಕ್ ಇದು ಹೋಗಿ ಪರ್ಚೇಸ್ ಮಾಡಿ ಸ್ಕೇಲ್ನ ಮಾರ್ಕಿ ತಗೊಂಬಂದು ನೋಡಿ. ಈ ಥರ ಹಿಂಗೆ ಮೇಲ್ ಬಂದು ಸೇಮ್ ಈ ಥರ ರೌಂಡಾಗಿ ಅಪ್ಪು ಡೌನು ಜಾಸ್ತಿ ಹಿಂಗೆ ಎಳ್ಕೊಂಡಿರೋ ರಿಂಕಲ್ಸ್ ಬರ್ದಿರ ನೋಡಿ, ನೀಟಾಗಿ ಹಿಂಗೆ ಹೆಂಗ್ ಶೇಪ್ ಬಂದಿದೆಯಾ, ಬ್ಯಾಕ್ ನೀಟಾಗಿ ಬಂದಿದೆ, ಫ್ರಂಟಿಗೆ ಫ್ರಂಟು ನೀಟಾಗಿ ಬಂದಿದೆ. ಮತ್ತೆ ಇಲ್ಲಿ ನೋಡಿ ಹಿಂಗೆ ಫೋಲ್ಡ್ ಮಾಡಿದ್ರೆ ನಾವು ಶೇಪ್ ಅನ್ನೋದು ಅರ್ಧ ಇಂಚ್ ಡಿಫ್ರೆನ್ಸ್ ಬಂದಿದೆ ನೋಡಿ. ಬ್ಯಾಕಲ್ಲಿ ಸ್ವಲ್ಪ ಜಾಸ್ತಿ ಇರಬೇಕು ನೋಡಿ, ಅದು ಹಿಂಗೆ ಜಾಸ್ತಿ ಬಂದಿದೆ. ಫ್ರಂಟಲ್ಲಿ ಸ್ವಲ್ಪ ಕಮ್ಮಿ ಬರಬೇಕು, ಕಮ್ಮಿ ಬಂದಿದೆ. ಈ ಸ್ಕೇಲ್ನ ಸಹಾಯದಿಂದ ಈ ಥರ ನಾವು ಮಾಡೋದ್ರಿಂದ ಏನಾಗುತ್ತಂದ್ರೆ ನೀಟಾಗಿ ಆರ್ಮೋಲ್ ಶೇಪ್ ಅನ್ನೋ ರಿಂಕಲ್ಸ್ ಬರ್ದಿರ ನೀಟಾಗಿ ಕುತ್ಕೊಂತದೆ ಸ್ಲೀವ್ ಶೇಪು. ಇದೇ ರೀತಿ ಬಾಡಿಯಲ್ಲಿ ಬ್ಯಾಕ್ನ ಯಾವ ಥರ ಕಟ್ ಮಾಡಬೇಕು ಇದ್ರ ಸಹಾಯದಿಂದ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಸುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಬೇರೆಯವ್ರಿಗೂ ಹೆಲ್ಪ್ಫುಲ್ ಆಗಲಿ, ಓಕೆನಾ? ಡನ್.